ವಿದ್ಯಾರ್ಥಿತಾ ಭಾಗಶಃ ಫಲ ನಾರಿಕೇಳ ಫಲ ಮಹಾನೈವೇದ್ಯಂ ಸಮರ್ಪಯಾಮಿ.
ಇನ್ಸ್ಪೆಕ್ಟರ್ ಇಲ್ಲ ಅನ್ಸುತ್ತಣ್ಣ.
ಪೂಜೀಫಲ ತಾಂಬೂಲಾಂ ದಕ್ಷಿಣಾಂ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಪರ್ಯಾಪ್ಯಾನಂದರಾಯಾಯ ಸರ್ವಸ್ತೋಮೋದಿರಾತ್ರವರ್ತಮಹರ್ಭವತಿ.
ಇವತ್ತಲ್ಲಿ SP sir meeting ಹೋಗ್ಬಾರ್ದು.
ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಮಂಗಳನೀರಾಜನಂ ದರ್ಶಯಾಮಿ. ನೀರಾಜನಾಂತರಮತ್ಯಾಜ ಸಮರ್ಪಯಾಮಿ. ಆಚಮನೀಯಾಂತರಂ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಓಂ ರಾಜಾಧಿರಾಜಾಯ ಪ್ರಸಗ್ಯ ಸಾಯಿನೆ ನಮೋ ವಯಂ ವೈ ಶ್ರವಣಾಯ ಕರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಆಯ್ತು ಬರೋಣ.
ಯೋ ವೈದಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂಬರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ. ವೇದೋಕ್ತಮಂತ್ರಂ ಸಮರ್ಪಯಾಮಿ.
ಜಗಣ ಎಲ್ಲ ಹೊಟ್ಟೋಗ್ಬಿಡೋದು.
ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ತಸ್ಮಾತ್ ಕಾರಣಭಾವೇನ ರಕ್ಷ ರಕ್ಷ ಪರಮೇಶ್ವರ. ಆತ್ಮಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಅನಯಾ ಪೂಜೆಯ ಭಗವಾನ್ ಸರ್ವಾತ್ಮಕ ಶ್ರೀ ಭೂದೇವಿ ದೇವತಾಂ ಸುಪ್ರೀತ ಸುಪ್ರಸನ್ನಾಃ ವರದೋ ಭವತು.
ಅಣ್ಣ, ಒಂಚೂರು ಹಂಗೆ ಹಿಂದಕ್ಕೆ ಬರೋಣ.
ಅಣ್ಣ, ಒಂಚೂರು ಕೈ ಕೆಳಗೆ ಇಳಿಸ್ರಣ್ಣ. ಅಣ್ಣ, ಅಣ್ಣ, ಕೈ, ಹಾ.
ಕೈ ಇಳಿಸ್ಬಿಡ್ರಿ ಅಲ್ಲಿ.
ಒಂಚೂರು ಕೈ ಕೆಳಗೆ ಇಳಿಸ್ರಿ ಅಣ್ಣ. ನೀವು ಒಂಚೂರು ಕೈ ಕೆಳಗೆ ಇಳಿಸೋಣ.
ನೀವೇ ನೀವೇ
ನೀವು ಇವ್ರು ಇವ್ರು ಕೈ ಒಂಚೂರು ಕೆಳಗೆ. ಹಾ.
ಬಲ್ಗೈ ಇಕ್ಕಿ ಸರ್, ಬಲ್ಗೈ ಬಲ್ಗೈ.
ಈ ಕಡೆ, ಈ ಕಡೆ ನೋಡಿ. ಅಣ್ಣ, ಅಣ್ಣ, ಮುಂದೆ ನೋಡಿ ಅಣ್ಣ. ಅಣ್ಣ, ಈ ಕಡೆ.
ಒಂಚೂರು ಮೊಬೈಲ್ ತೆಗಿ.
ಬಾರಣ ಮುಂದೆ ಜಗಣ.
ಜಗಣ ಬಾರಣ.
ಮುಂದೆ ಬಾರಣ.
ಬನ್ನಿ ಯಜಮಾನ್ರೆ, ಈ ಕಡೆ, ಈ ಕಡೆ ನೋಡಿ, ಕೈ ಬಿಡಿ ಓಲಿ. ಹಾ, ನೋಡಿ.
ಹಾ, ಮುಂದಕ್ಕೆ ನಿಂತಿರೋ ಜಾಗ ಇಲ್ಲ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸುಮುಹೂರ್ತಮಸ್ತು ಸುಪ್ರತಿಷ್ಠ.
ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು ಸುಮುಹೂರ್ತೋಸ್ತು. ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯಾಮಿ. ಓಂ.
ಆ ಕಡೆ ತಿರ್ಗಿ. ಇಲ್ಲ, ಇಲ್ಲಿ ಗಂಗೂರಪ್ಪರು ನಮ್ಮ ಇವರು ಎಲ್ಲ ಇದ್ರು.
ಅಣ್ಣ, ಅಣ್ಣ, ಮುಂದೆ ನೋಡೋಣ.
ಅಣ್ಣ, ಒಂಚೂರು ಮೊಬೈಲ್ ತೆಗಿಯೋಣ.
ಇಲ್ಲ, ಈ ಗಂಗಣ್ಣ, ಗಂಗ, ಇಬ್ರು ಗಂಗಣ್ಣ.
ಯಜಮಾನ್ರೆ, ಈ ಕಡೆ ಕೈ ಬಿಡಿ ಓಲಿ.
ಹಂಗೆ ಹಿಂದಕ್ಕೆ ನಿಂತ್ಕೊಳ್ಳಿ, ಹಂಗೆ ಹಿಂದಕ್ಕೆ ನಿಂತ್ಕೊಪ್ಪ.
ಹಾ, ನೋಡಿ.
ಓಕೆ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತಮಿಂದ್ರ ಧ್ರುವಂ. ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು ಸುಮುಹೂರ್ತೋ ಅಸ್ತು.
ಇಲ್ಲ, ಈ ಕಡೆ ಬರ್ತಾರೆ.
ಮಾಡಿ ಒಣಗಿ ಮಾಡೋಕ್ಕಾಗಲ್ಲ.
ಕಾಮಗಾರಿ ಬಗ್ಗೆ.
ಸುಮಾರು 6 ಕೋಟಿ ವೆಚ್ಚದ ಅನುದಾನಕ್ಕೆ ದ್ಯಾಮಗೊಂಡ್ಲುವಿಂದ ಮುದ್ಲಿಂಗನಹಳ್ಳಿ ಮಾರ್ಗವಾಗಿ ನಮ್ಮ ಕೊರಟಗೆರೆ ಗಡಿವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ನಮ್ಮೆಲ್ಲ ಮುಖಂಡರು, ಸಾರ್ವಜನಿಕರ ಸಮ್ಮುಖದಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ದೇನೆ. ಗುಣಮಟ್ಟದ ಕಾಮಗಾರಿಯನ್ನು ಮಾಡಲಿಕ್ಕೆ ಹೇಳಿದ್ದೇನೆ. ಜೊತೆಗೆ ಎಲ್ಲಿ ನಮಗೆ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಸ್ಥಳ ಸಿಗ್ತದೆ, ಅಲ್ಲೆಲ್ಲ ಈಗಿರ್ತಕ್ಕಂಥ ರಸ್ತೆಯನ್ನು ಅಗಲೀಕರಣ ಮಾಡಿ ವಿಸ್ತರಿಸಿ, ಲೆಂತ್ ಕಡಿಮೆ ಆದರೂ ಪರವಾಗಿಲ್ಲ, ನೀವು ವಿಸ್ತರಣೆ ಮಾಡಿರಿ, ಸಾರ್ವಜನಿಕರು ಹೆಚ್ಚಿಗೆ ಓಡಾಡ್ತಾರೆ ಅಂತ ಹೇಳಿ ನಾನು ಕಾಂಟ್ರಾಕ್ಟರ್ಗೆ ಮತ್ತು ಇಂಜಿನಿಯರ್ಗೆ ತಿಳಿಸ್ತೀನಿ. ಒಪ್ಕೊಂಡಿದ್ದಾರೆ. ಕೆಲವು ಕಡೆ ರಸ್ತೆ ಅಗಲೀಕರಣನ ಮಾಡಿ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಸೋಲೂರು ಹೋಬ್ಳಿಗೆ ಸಂಬಂಧಪಟ್ಟಂತೆ ಮುಖ್ಯ
ಈಗ ಸೋಲೂರು ಹೋಬಳಿಯ ಜನತೆಯ ಕನಸು, ಒಂದು ಹೋರಾಟ, ಅವ್ರೇನು ನ್ಯಾಯ ಕೇಳ್ತಾ ಇದ್ರು ಅದಕ್ಕೆ ನಾನು ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲೂ ಸಹ ಎಲ್ಲ ಊರುಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ನಾನು ಪ್ರವಾಸಕ್ಕೆ, ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ, ಚುನಾವಣಾ ಪೂರ್ವದಲ್ಲಿ ಮತ್ತು ಚುನಾವಣಾ ನಂತರದಲ್ಲಿ, ಚುನಾವಣಾ ಪೂರ್ವದಲ್ಲಿ ಒಂದು ಕಂಡೀಷನನ್ನೇ ಹಾಕಿದ್ರು, ನೀವು ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರಿಸ್ಕೊಡ್ಲೇಬೇಕು, ನಮಗೆ ಆಡಳಿತಾತ್ಮಕವಾಗಿ ಭಾಳ ತೊಂದರೆ ಆಗ್ತದೆ, ಮಾಗಡಿಗೆ ನಾವು ಹೋದರೆ ಕೆಲಸ ಕಾರ್ಯಗಳಾಗಲ್ಲ, ರಾಮನಗರಕ್ಕೆ ಹೋಗಬೇಕು, ರಾಮನಗರದಲ್ಲಿ ಹೋದರೆ ಅಧಿಕಾರಿಗಳು ಸ್ಪಂದಿಸೋದಿಲ್ಲ, ಓಟ್ ಹಾಕೋದು ನೆಲಮಂಗಲಕ್ಕೆ, ನಮ್ಮ ಕೆಲಸ ಆಗೋದು ಮಾಗಡಿಲಿ, ಆಡಳಿತಾತ್ಮಕವಾಗಿ ತಾಂತ್ರಿಕವಾಗಿ ಅದು ತೊಂದರೆ ಇದೆ ಅಂತಕ್ಕಂಥದ್ದನ್ನು ನಮ್ಮ ಗಮನಕ್ಕೆ ತಂದಿದ್ದರು. ನಾನು ಸಹ ಮಾತು ಕೊಟ್ಟಿದ್ದೆ ಚುನಾವಣೆ ಸಂದರ್ಭದಲ್ಲಿ, ನೀವು ನನಗೆ ಆಶೀರ್ವಾದ ಮಾಡಿದ್ರೆ, ನಮ್ಮ ಸರ್ಕಾರ ಬಂದರೆ ಈ ಕೆಲಸವನ್ನು ನಾನು ಮಾಡಿಸ್ಕೊಡ್ತೀನಿ ಅಂತ. ಚುನಾವಣೆ ನಂತರದಲ್ಲೂ ನಾನು ಶಾಸಕನಾದ್ಮೇಲೆ ಪ್ರತಿ ಹಳ್ಳಿಲೂ ಕೇಳೋರು, ನೀವು ಶಾಸಕನಾಗಿ 2 ವರ್ಷ ಆಯಿತು, ಇನ್ನೂ ಸೇರಿಸಲಿಲ್ಲ, ಈ ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರಿಸಿ ಅಂತ ಭಾಳ ವಿನಂತಿಯನ್ನು ಮಾಡ್ತಿದ್ರು. ಅದ್ರ ಜೊತೆಗೆ ನನಗೂ ಸಹ ಶಾಸಕನಾದ್ಮೇಲೆ ಅನುಭವ ಆಗ್ತಾ ಇತ್ತು. ಜನ ಹೇಳ್ತಾ ಇದ್ದಿದ್ದು ಸತ್ಯ. ನಾನು ಅಲ್ಲಿ ಅಧಿಕಾರಿಗಳು ಕೆಲಸ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳಿಗೆ ಇದುವರೆಗೂ ಸಹ ನಾನು ಪರಿಹಾರ ಕೊಡೋಕ್ಕಾಗಲಿಲ್ಲ. ಬಗರುಕುಂ ಕಮಿಟಿ ಮಾಗಡಿಲಿ ಇರ್ತಿತ್ತು, ಒಂದು ಸದಸ್ಯರನ್ನು ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ನಮ್ಮ ಶಿಕ್ಷಕರು ನನ್ನ ಕ್ಷೇತ್ರದಲ್ಲೇ ಸೇರಿದ್ರು ಸಹ ಅವರು ಶಿಕ್ಷಕರ ದಿನಾಚರಣೆಯಲ್ಲಿ ನಾನು ಗೌರವ ಕೊಡೋಕ್ಕಾಗ್ತಿರ್ಲಿಲ್ಲ, ಎಲ್ಲ ಮಾಗಡಿಗೆ ಹೋಗ್ಬೇಕಾಗಿತ್ತು. ನೂರಾರು ಹೇಳಿದ್ರೆ ಅದಕ್ಕೆ ಒಂದು ಗಂಟೆಗಳಲ್ಲಿ ಕಟ್ಟಲೇಬೇಕಾಗ್ತದೆ. ಹಾಗಾಗಿ ಆ ಸಮಸ್ಯೆಗೆ ಮುಕ್ತಿ ಕೊಡಬೇಕು ಅಂತ ಹೇಳಿ ನಾನು ನನ್ನ ಕ್ಷೇತ್ರದ ಸೋಲೂರು ಹೋಬಳಿ ಜನತೆಯ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಎಲ್ಲ ನನಗೆ ಸಹಕಾರ ಕೊಟ್ಟು ಸೋಲೂರು ಹೋಬಳಿ ಜನತೆಗೆ ನ್ಯಾಯ ಸಿಗುವಂತೆ ಮಾಡಿದ್ದಾರೆ. ಹಾಗಾಗಿ ಈ ಕ್ಷೇತ್ರದ ಸೇವಕನಾಗಿ ಸರ್ಕಾರ ನಮ್ಮ ಹೋಬಳಿಯ ಸೋಲೂರು ಹೋಬಳಿಯ ಜನತೆಗೆ ಗೌರವ ಕೊಟ್ಟು ಅವ್ರ ಬೇಡಿಕೆಯನ್ನು ಈಡೇರಿಸಿದಂಥ ಸಂದರ್ಭದಲ್ಲಿ ಅವ್ರಿಗೆ ನಾವೊಂದು ಕೃತಜ್ಞತೆಯನ್ನು, ಗೌರವವನ್ನು, ಒಂದು ಧನ್ಯವಾದವನ್ನು ಸಮರ್ಪಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿ ಹೋಗಿ, ಹಾಗಾಗಿ ಹೋಗಿ ಅವ್ರಿಗೆ ಧನ್ಯವಾದ ಸಮರ್ಪಿಸಿ.
ಸರಿ, ಆ ಹಿನ್ನೆಲೆ ಎರಡು ಬಸ್ ಬೇರೆ ಬಿಟ್ಟಿದೆ ಸೋಲೂರು
ಪಂಚಾಯತಿ
ಹೌದೌದು, ನಾನು ರಾಮಲಿಂಗಾರೆಡ್ಡಿ ಅವರು ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಪೂರ್ವದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಬಸ್ ಬೇಕು ಅಂತ ಕೇಳ್ತಾರೆ ಅಲ್ಲಿಗೆಲ್ಲ ಪತ್ರವನ್ನು ಕೊಟ್ಟಿದ್ದೆ.
ಹೋಬ್ಳಿಗೆ.
ಮತ್ತು ರಾಮಲಿಂಗಾರೆಡ್ಡಿ ಅವ್ರ ಮೇಲೆ ಸುಮಾರು ಜನ ಬೆಂಗಳೂರು ಗ್ರಾಮಾಂತರ ಮತ್ತು ನಮ್ಮ ಬೆಂಗಳೂರು ರಾಮನಗರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಹೊಂದ್ಕೊಂಡಿರ್ತಕ್ಕಂಥ ಜಿಲ್ಲೆ ಶಾಸಕರುಗಳು ಒತ್ತಾಯವನ್ನು ಮಾಡಿದ್ದು, ನೀವು BMTCಯ ಸಂಚಾರವನ್ನು ಏನು ಕಾರ್ಪೊರೇಷನ್ ಏರಿಯಾದಿಂದ 25 ಕಿಲೋಮೀಟರ್ ಇದೆ ಅದನ್ನು ಎಕ್ಸ್ಟೆಂಡ್ ಮಾಡಬೇಕು, ಹಳ್ಳಿಗಳಿಗೆ ಬಸ್ಸನ್ನು ವಿಸ್ತರಿಸಬೇಕು ಅಂತ ಕೇಳಿದ್ದು. ಅವರು ಅದನ್ನು 25 ಕಿಲೋಮೀಟ್ರಿಂದ 40 ಕಿಲೋಮೀಟರ್ಗೆ ವಿಸ್ತರಣೆ ಮಾಡ್ತು ನಮ್ಮ ಸರ್ಕಾರ, ಮಾನ್ಯ ಸಾರಿಗೆ ಸಚಿವರು. ಹಾಗಾಗಿ ಸೋಲೂರಿಗೂ ಸಹ ಮುಂದಿನ ದಿನಗಳಲ್ಲಿ ದಾಬಸ್ಪೇಟೆಗೂ ಸಹ BMTC ಬಸ್ಗಳು ಹಳ್ಳಿಗಳಿಗೆ ಬರಲಿ ಕೊಡಬೇಕು, ನೀವು ಮಂಜೂರು ಮಾಡಿಕೊಡ್ಬೇಕು, ಆದೇಶ ಮಾಡಿಕೊಡ್ಬೇಕು, ಫಾರಂ ಪೌರನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡಿದ್ದೆ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಸೋಲೂರು ಹೋಬಳಿಗೆ 2 BMTC bus ಬಂದಿವೆ. ಮುಂದೆ ನಮ್ಮ ಕ್ಷೇತ್ರದಲ್ಲಿ ಏನು ಕಾರ್ಪೊರೇಷನ್ ಗಡಿಯಿಂದ 40 ಕಿಲೋಮೀಟರ್ ವ್ಯಾಪ್ತಿಗೆ ಇಷ್ಟೆಲ್ಲ ಗ್ರಾಮಗಳು ಬರ್ತವೆ, ಅವೆಲ್ಲವಕ್ಕೂ ಹಂತ ಹಂತವಾಗಿ ಸಾರಿಗೆ ಸೌಕರ್ಯವನ್ನು, ಸಂಪರ್ಕವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿಸ್ತೇನೆ. ಅದ್ಯಾರೋ ಹೇಳ್ತಾ ಇದ್ರು, ಅದೇ ನಾವು JDS BJPಯವರು ಸರ್ಕಾರ ಮಾಡಿದ್ವಿ, ನಾವು 2 ಬಸ್ ಬಂದ್ಬಿಡ್ತು ಅಂತ. ಸ್ವಲ್ಪ ಸಾಮಾನ್ಯ ಜ್ಞಾನ ತಿಳುವಳಿಕೆಯಿಂದ ಮಾತಾಡಬೇಕು. ರಾಮಲಿಂಗಾರೆಡ್ಡಿ ಅವ್ರನ್ನ ಕರ್ಕೊಂಬಂದು ನಾವು ವಿನಂತಿ ಮಾಡಿದ್ದು, ನಾನು ಪತ್ರ ಕೊಟ್ಟಿದ್ದು, ಅದನ್ನು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ JDS BJP ಅದೆಲ್ಲ ಏನು JDS BJP ಅಷ್ಟೇ ಓಡಾಡ್ತಾರೆ ಬಸ್ಸಲ್ಲಿ, ಎಲ್ಲ ಪಕ್ಷದವರು ಓಡಾಡ್ತಾರೆ. ಸಾರ್ವಜನಿಕರ ಅನುಕೂಲಕ್ಕೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಅದೊಂದು ಸಾಮಾನ್ಯ ತಿಳುವಳಿಕೆ. ಸುಮ್ಮನೆ ಏನೋ ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಅವ್ರು ಇದನ್ನೆಲ್ಲ ತಿಳ್ಕೋಬೇಕು. ಸೋಲೂರು ಕೇಂದ್ರ ಸ್ಥಾನದಲ್ಲಿ ಪೊಲೀಸ್ ಸ್ಟೇಷನ್ನು 100ಕ್ಕೆ 100 ಮಂಜೂರು ಮಾಡಿಸೇ ಮಾಡಿಸ್ತೀನಿ, ಅದರಲ್ಲಿ ಯಾವುದೇ ಅನುಮಾನ ಬೇಡ.
ಸರ್, ವಿರೋಧ ಪಕ್ಷದವರು ಇನ್ನೂ ಒಂದು
ಸರ್ಕಾರನ ಅನುಮೋದನೆನ.
ಪಾಪ ಕೆಲವೊಬ್ರಿಗೆ ತಡ್ಕೊಳಕ್ಕಾಗಲ್ಲ, ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಒಳಗಡೆ ದಗ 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 ಅಂತ ಉರಿಯಕ್ಕೆ ಸ್ಟಾರ್ಟ್ ಆದಾಗ ನಾವು ನೀವು ಎಲ್ಲ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ಜನ ಗಮನಿಸ್ತಾ ಇರ್ತಾರೆ. ಜನರ ಅಂತಿಮ, ಜನರಿಗೆ ಗೊತ್ತಿದೆ. ಜನಕ್ಕೆ ಯಾಮಾರಿಸಿದ 10 ವರ್ಷ ಯಾಮಾರಿಸಿದ್ಕೆ 32,000 ಮೈನಸ್ ಗಿಫ್ಟನ್ನು ಕೊಟ್ಟವ್ರೆ. ನಾನು ಏನನ್ನ ಹಂಗೆ ಯಾಮಾರಿಸಿದ್ರೆ ನನಗೂ ಕೊಡ್ತಾರೆ ಅನ್ನೋ ಒಂದು ಸಾಮಾನ್ಯ ಜ್ಞಾನ ಐತೆ. ಅಷ್ಟೆಲ್ಲ ಒಳ್ಳೆ ಗಿಫ್ಟು 32,000 ಮಾರ್ಜಿನಲ್ಲಿ ಕೊಟ್ಟಿದ್ರು ಇನ್ನೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಅದಕ್ಕೆ ಮುಂದಿನ ದಿನಗಳು ಇನ್ನೂ ಹೆಚ್ಚಿಗೆ ಕೊಡ್ತಾರೆ ಅಂತಕ್ಕಂಥ ಭಾವನೆ ನನಗೆ ಚೆನ್ನಾಗೆ ಗೊತ್ತಿದೆ. ನಾನು ಜನಪರವಾಗಿರೋನು, ಜನಪರ ಕೆಲಸ ಮಾಡ್ತಾಯಿದ್ದೀನಿ. ಯಾರೋ ಪಾಪ ಮಾತಾಡ್ತಾರೆ, ಹೊಟ್ಟೆ ಕಿಚ್ಚು ಹೊಟ್ಟೆ ಊರಿಗೆ ತಡ್ಕೊಳಕ್ಕಾಗ್ದಿರೋರು 47 ವರ್ಷದಿಂದ ಕೆಲಸ ಆಗಿರಲಿಲ್ಲ, ಇವಾಗ ಆಗೋಯ್ತು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ MLAಗೆ, ಕಾಂಗ್ರೆಸ್ ಲೀಡರ್ಗಳಿಗೆ ಕ್ರೆಡಿಟ್ ಸಿಕ್ಬಿಡ್ತದೆ ಅಂತ ಮಾತಾಡಿದ್ರೆ ಅಂಥವ್ರದ್ದೆಲ್ಲ ನೀವು ತಲೆ ಕೆಡಿಸ್ಕೋಬೇಕಾಗಿಲ್ಲ, ನೀವು ತಲೆ ಕೆಡಿಸ್ಕೋಬೇಡ್ರಿ.
ಚಾಮಗೊಂಡ್ಲು ಗ್ರಾಮ ಪಂಚಾಯತಿಯನ್ನು ತಾವು ಕೂಡ ಆಶ್ವಾಸನೆ ಕೊಟ್ಟಿದ್ರಿ.
ಅದು ಈಗ ಸರ್ಕಾರ ಹಂತದಲ್ಲಿ ನಾನು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇನೆ. ಈಗ ನಿಮಗೂ ಗೊತ್ತು, ನೆಲಮಂಗಲಕ್ಕೆ ಸಂಬಂಧಪಟ್ಟಂತೆ ನಾನು ಶಾಸಕನಾದ ಮೇಲೆ ಒಂದಲ್ಲ ಒಂದು ರೀತಿಯ ಅಭಿವೃದ್ಧಿ ಯೋಜನೆಗಳು, ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ. ಈಗ ಒಮ್ಮೆಲೇ ಮಾಡ್ರಿ ಅಂತ ಕೇಳಲಿಕ್ಕೆ, ಪ್ರೆಷರ್ ಮಾಡಲಿಕ್ಕೆ ನನಗೂ ಆಗಲ್ಲ. ಯಾಕಂದರೆ ಹಂತಹಂತವಾಗಿ ಸರ್ಕಾರನೂ ಎಲ್ಲನ ಈಗ ಚಾಮಗೊಂಡ್ಲು ಪಂಚಾಯತಿನ ಮೇಲ್ದರ್ಜೆಗೆ ಏರಿಸೋದು ಮತ್ತು ಸೋಂಪುರ ಪಂಚಾಯತಿನ ಮೇಲ್ದರ್ಜೆಗೆ ಏರಿಸಲಿಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ನಿ, ಮಾಡಿಕೊಡ್ತೀವಿ ಅಂತ ಸರ್ಕಾರದಲ್ಲಿ ಅಧಿಕಾರಿಗಳು, ನಮ್ಮ ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲ ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಬಟ್ ಹಂತ ಹಂತವಾಗಿ ಮಾಡ್ತೀನಿ, ಒಂದೇ ಸಾರಿ ನಾನೆಲ್ಲವನ್ನೂ ಕೇಳೋಕ್ಕಾಗಲ್ಲ. ಮೇಲ್ದರ್ಜೆಗೆ ಏರಿಸ್ತೀನಿ ಅಂತ ಹೇಳಿದ್ದೀನಿ, ಏರಿಸಿ ಏರಿಸ್ತೀನಿ, ಅದರಲ್ಲಿ ಅನುಮಾನ ಬೇಡ.
ಓಕೆ.